Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ವಿಶ್ಲೇಷಣಾ ಕಾರ್ಯಕ್ರಮದ ಇವತ್ತಿನ ಶೀರ್ಷಿಕೆ MK Stalin ಬಲೆಗೆ ಡಿಕೆ ಶಿವಕುಮಾರ್. ಬರುವ ಮಾರ್ಚ್ ಇಪ್ಪತ್ತೆರಡರಂದು ಚೆನ್ನೈನಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿ MK Stalin ಅವರು ಕರೆದಿರುವ ಸರ್ವಪಕ್ಷೀಯ ಸರ್ವ ರಾಜ್ಯಗಳ ಒಂದು ವಿಶಿಷ್ಟ ಸಭೆ, ಅದೊಂದು ಜಾಯಿಂಟ್ ಆಕ್ಷನ್ ಕಮಿಟಿ ಮೀಟಿಂಗ್ ಅಂತ ಅವರು ಕರೆದಿದ್ದಾರೆ, ಜಂಟಿ ಕ್ರಿಯಾ ಸಮಿತಿ ಸಭೆ. ಆ ಸಭೆಗೆ ಕರ್ನಾಟಕದ ಪ್ರತಿನಿಧಿಯಾಗಿ ಉಪಮುಖ್ಯಮಂತ್ರಿ ಮತ್ತು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕೂ ಪೂರ್ವದಲ್ಲಿ ಮಾರ್ಚ್ ಏಳರಂದು ಏಳು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ MK Stalin ಒಂದು ಖುದ್ದು ಪತ್ರ ಬರೆದ್ರು. ಅದರಲ್ಲಿ ಅವರು ಮೂರು ವಿಷಯಗಳ ಕುರಿತಂತೆ ತ್ರಿಭಾಷಾ ಸೂತ್ರ ಮತ್ತೊಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಹಾಗೂ ಅತಿ ಮುಖ್ಯವಾಗಿ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಕುರಿತಂತೆ ಕೇಂದ್ರ ಸರ್ಕಾರದ ಹುನ್ನಾರದ ವಿರುದ್ಧ ಒಂದು ರಾಜಕೀಯ ವೇದಿಕೆಯನ್ನು ಸ್ಥಾಪಿಸಬೇಕು, ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯವಾಗ್ತಿದೆ ಅನ್ನೋ ಒಂದು ಅಭಿಪ್ರಾಯವನ್ನ ಮುಂದಿಟ್ಕೊಂಡು ಎಲ್ರಿಗೂ ಖುದ್ದಾಗಿ ಪಾಲ್ಗೊಳ್ಬೇಕು ಅಂತ ಆಹ್ವಾನಿಸಿದ್ರು. ಆಶ್ಚರ್ಯ ಅಂತಂದ್ರೆ ಈ ಆಹ್ವಾನಿತರ ಪಟ್ಟಿಯಲ್ಲಿ ಇವತ್ತಿನ ಎನ್ ಡಿ ಎ ಸರ್ಕಾರದ ಪಾಲುದಾರರಾಗಿರುವ ಆಂಧ್ರ ಪ್ರದೇಶ್ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಇದ್ರು. ಹಾಗೆಯೇ ಒರಿಸ್ಸಾದ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿ ಅವರು ಕೂಡ ಆಹ್ವಾನಿತರಾಗಿದ್ರು. ಅದಲ್ಲದೆ ವಿವಿಧ ದಕ್ಷಿಣ ಭಾರತದ ವಿವಿಧ ರಾಜ್ಯ ಘಟಕಗಳ ಎಲ್ಲಾ ಪಕ್ಷಗಳ ರಾಜ್ಯ ಘಟಕಗಳ ಅಧ್ಯಕ್ಷರು ಕೂಡ ಆಹ್ವಾನ ಹೋಗಿದೆ ಅಂತೆ. ಅಂದ್ರೆ ಉತ್ತರ ಭಾರತದ ವಿರುದ್ಧ, ಹಿಂದಿ ಭಾಷಿಕ ರಾಜ್ಯಗಳ ವಿರುದ್ಧ ದಕ್ಷಿಣ ಭಾರತದ ಒಂದು ಒಂದು ಪರ್ಯಾಯ ಕೋಟೆಯನ್ನ ನಿರ್ಮಿಸಲಿಕ್ಕೆ ಹೊರಟಿದ್ದಾರೆ M K Stalin. M K Stalin ಹೇಳಿ ಕೇಳಿ ಕಲೈಗಾರ್ ಎಂ ಕರುಣಾನಿಧಿಯವರ ಪುತ್ರ. ಅಂದ್ರೆ ತಮಿಳುನಾಡನ್ನ ಕಳೆದ ಐವತ್ತೆಂಟು ವರ್ಷಗಳಿಂದ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರೋ ಈ ದ್ರಾವಿಡ ಕಳಂ ಕಳಗಂ ಪಕ್ಷಗಳ ಆ ರಾಜ ಪರಿವಾರ ಏನಿದೆ, ಆ ರಾಜ ಪರಿವಾರದ ಕೂಡಿ M K Stalin. M K Stalin ಪುತ್ರ ಉದಯನಿಧಿ ಸ್ಟಾಲಿನ್ ಕೂಡ ಈಗಾಗಲೇ ಸಾಕಷ್ಟು ಸುಪ್ರಸಿದ್ಧರಾಗಿದ್ದಾರೆ. ತಮ್ಮ ತಂದೆಯ ಸಚಿವ ಸಂಪುಟದಲ್ಲಿ ಅವರು ಉಪಮುಖ್ಯಮಂತ್ರಿ ಕೂಡ ಆಗಿದ್ದಾರೆ. ಈಗಾಗಲೇ ಹಿಂದೂ ಧರ್ಮ ಮತ್ತು ಸನಾತನ ಧರ್ಮವನ್ನ ಹೀನಾಮಾನವಾಗಿ ಅತ್ಯಂತ ಕೀಳು ಭಾಷೆಯ ವಿಶೇಷಣ ಬಳಸಿಬಿಟ್ಟು ತೆಗಳಿದ್ದ ತೆಗಳಿ ಸುದ್ದಿ ಮಾಡಿದ್ದ ಉದಯನಿಧಿ ಸ್ಟಾಲಿನ್ ಅವರು ಕೂಡ ಈ ಬಹುಶಃ ಇದರಲ್ಲಿ ಪಾಲ್ಗೊಳ್ತಾರೆ. ಯಾಕಂದ್ರೆ ಅತಿಥೇಯ ಸರ್ಕಾರದ ಉಪಮುಖ್ಯಮಂತ್ರಿ ಅವರು. ಆದ್ರೆ ಇಂಥದ್ದೊಂದು ಸಭೆಯಲ್ಲಿ ಪಾಲ್ಗೊಳ್ಳುವುದಕ್ಕಿಂತ ಮುಂಚೆ ಕರ್ನಾಟಕದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಅವರಿಬ್ರು ಕಾಂಗ್ರೆಸ್ಗರಾಗಿದ್ರಿಂದ, ಕರ್ನಾಟಕವೇ ಇವತ್ತು ಇಡೀ ಭಾರತದಲ್ಲಿ ಕಾಂಗ್ರೆಸ್ನ ಅಖಿಲ ಭಾರತ ಕಾಂಗ್ರೆಸ್ನ ಭದ್ರಕೋಟೆ ಆಗಿರೋದ್ರಿಂದ, ಅಖಿಲ ಭಾರತ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಕರ್ನಾಟಕದವರಾಗಿದ್ರಿಂದ, ಒಂದು ಒಂದು ಕೊಂಚ ಕ್ಷಣ ಈ ಬಗ್ಗೆ, ಈ ಸಭೆಯ ಉದ್ದೇಶದ ಬಗ್ಗೆ, ಇದನ್ನ ಕರೆದಿರುವವರ ರಾಜಕೀಯ ಹಿನ್ನೆಲೆ ಬಗ್ಗೆ ಕೂಡ ಆಲೋಚಿಸೋದು ಉತ್ತಮ ಅಂತ ಕಾಣುತ್ತೆ. ಯಾಕೆಂತಂದ್ರೆ ಈಗ ಐವತ್ತೆಂಟು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜರುಗಿದ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಗಳಲ್ಲಿ ಎರಡರಲ್ಲೂ ಕೂಡ ಆವತ್ತಿನ ಈ ದ್ರಾವಿಡ ಮುನ್ನೇತ್ರ ಕಳಗಂ ಪಕ್ಷದ ಅವಳಿ ಸೂತ್ರಗಳು, ಒಂದು ಬ್ರಾಹ್ಮಣ ವಿರೋಧಿ ಚಳವಳಿ, ಮತ್ತೊಂದು ಹಿಂದಿ ವಿರೋಧಿ ಚಳವಳಿ. ಅಂದ್ರೆ ಜಾತಿ ನಿಂದನೆ ಮತ್ತು ಭಾಷಾ ದ್ವೇಷ ದ್ವೇಷದ ಅವಳಿ ಸೂತ್ರಗಳನ್ನ ಇಟ್ಕೊಂಡ್ಬಿಟ್ಟು ಅಖಿಲ ಭಾರತ ಕಾಂಗ್ರೆಸ್ನ ಪ್ರಭುತ್ವವನ್ನೇ ನಾಶ ಮಾಡಿಬಿಟ್ರು. ತಮಿಳುನಾಡಿನಲ್ಲಿ ಕಾಂಗ್ರೆಸ್ ರಾಜಕೀಯವಾಗಿ ಮೂಲೆ ಗುಂಪಾಗೋದಕ್ಕೆ ಕಾರಣ ಈ ಡಿ ಎಂ ಕೆ ಪಕ್ಷದ ಈ ವಿಶಿಷ್ಟ ಸಿದ್ಧಾಂತ, ಅಂದ್ರೆ ಬ್ರಾಹ್ಮಣ ವಿರೋಧಿ ಜಾತಿ ನಿಂದನೆ ಮತ್ತು ಭಾಷಾ ದ್ವೇಷ. ಬ್ರಿಟಿಷರ ಕಾಲದಲ್ಲೇ ಅಲ್ಲಿ ಜಸ್ಟಿಸ್ ಪಾರ್ಟಿ ಅಂತ ಮಾಡಿದ್ರು, ಬ್ರಾಹ್ಮಣರ ಏಕಾಧಿಪತ್ಯದ ವಿರುದ್ಧ ಒಂದು ಸಾಮಾಜಿಕ ನ್ಯಾಯದ ಚಳವಳಿಯನ್ನೇ ನಡೆಸಿದ್ರು. ಅದೆಲ್ಲ ಸರಿ. ಅದಾದ ನಂತರ ವರ್ತಮಾನದ ಭಾರತದಲ್ಲಿ ಐವತ್ತೆಂಟು ವರ್ಷಗಳ ಹಿಂದೆ ಕಾಂಗ್ರೆಸ್ ನೆಲ ಕಚ್ಚಿದ ಮೇಲೆ ಮತ್ತೆ ತಲೆ ಎತ್ತಲಿಕ್ಕಾಗಿಲ್ಲ. ಅವತ್ತು ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಯಾರೂ ಅಲ್ಲ, ರಾಷ್ಟ್ರ ಕಂಡ ಅತ್ಯುತ್ತಮ ಕಾಂಗ್ರೆಸ್ಗೆ ಅತ್ಯಂತ ಪ್ರಾಮಾಣಿಕ ಸರಳ ವ್ಯಕ್ತಿತ್ವದ ಕುಶಾಗ್ರಮತಿ ರಾಜಕಾರಣಿ ಕೆ ಕಾಮರಾಜ್ ನಾಡಾರ್. ಕೆ ಕಾಮರಾಜ್ ನಾಡಾರ್ ಅವರನ್ನ ಒಬ್ಬ ಶ್ರೀನಿವಾಸನ್ ಅಂತನೋ ಒಂದು ಕಾನೂನು ಕಾಲೇಜು ವಿದ್ಯಾರ್ಥಿ ಸಂಘಟನೆಯ ನಾಯಕನೇ ಸೋಲಿಸ್ಬಿಟ್ಟ. ಆವತ್ತಿನ ಮುಖ್ಯಮಂತ್ರಿ ಭಕ್ತವತ್ಸಲಂ ಮತ್ತು ಅವರ ಸಚಿವ ಸಂಪುಟದ ಅನೇಕ ಮಂತ್ರಿಗಳು ಸೋತು ಹೋಗ್ಬಿಟ್ರು. ಆವತ್ತು ನೆಲಕಚ್ಚಿದ ಕಾಂಗ್ರೆಸ್ ಮತ್ತೆ ತಲೆ ಎತ್ತಲಿಕ್ಕೆ ಆಗದೆ ಇರೋದಕ್ಕೆ ಕಾರಣ ಅಲ್ಲಿನ ಅಳಿದುಳಿದ ಕಾಂಗ್ರೆಸ್ ನಾಯಕರುಗಳು ಮತ್ತಾರು ಕೂಡ ಬೇರು ಮಟ್ಟದಿಂದ ತಮ್ಮ ಪಕ್ಷವನ್ನ ಪುನಶ್ಚೇತನಗೊಳಿಸೋ ಒಂದು ಗಟ್ಟಿ ಪ್ರಯತ್ನವನ್ನೇ ಮಾಡಲಿಲ್ಲ. ಅಲ್ಲ, ಬಹುಶಃ ಅಲ್ಲೊಬ್ಬ ಡಿ ಕೆ ಶಿವಕುಮಾರ್, ಖರ್ಗೆ, ಧರ್ಮಸಿಂಗ್ ತರದವರಿದ್ರೆ ಇಲ್ಲಿ ಕಾಂಗ್ರೆಸ್ ಉಳಿತಾ ಇತ್ತೇನೋ. ಆರ್ ವೆಂಕಟರಾಮನ್ ಮತ್ತು ಪಿ ಚಿದಂಬರಂ ತರದ ಕಾಂಗ್ರೆಸ್ ನಾಯಕರುಗಳೆಲ್ಲ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಅತ್ಯುನ್ನತ ಮಂತ್ರಿ ಸ್ಥಾನಗಳಲ್ಲಿ ಇರ್ತಾ ಇದ್ರು. ಕೇಂದ್ರ ಸಚಿವ ಸಂಪುಟದ ಮೊದಲ ನಾಲ್ಕು ಸ್ಥಾನಗಳ ಪೈಕಿ ಇವ್ರಿಗೊಂದು ಸಿಕ್ಕೇ ಸಿಗ್ತಾ ಇತ್ತು. ಆದ್ರೆ ಅವರೆಂದೂ ಕೂಡ ಪಕ್ಷವನ್ನ ಪುನಶ್ಚೇತನಗೊಳಿಸುವ ಪ್ರಯತ್ನಕ್ಕೆ ಹಾಕ್ಲೇ ಇಲ್ಲ. ಈ ಸ ತೀರಾ ಇತ್ತೀಚಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಡಿ ಎಂ ಕೆ ಪಕ್ಷದ ಕೃಪಾ ಕಟಾಕ್ಷದಿಂದಲೇ ಕಾಂಗ್ರೆಸ್ ಪಕ್ಷಕ್ಕೆ ಒಂದಿಷ್ಟು ಸ್ಥಾನಗಳು ಬಂದಿವೆ ಅಲ್ಲಿ. ಹೀಗಿರುವಾಗ ರಾಷ್ಟ್ರೀಯ ಪಕ್ಷವಾಗಿ ಈ ತರ ಒಂದು ಪ್ರಾದೇಶಿಕ ದುರಭಿಮಾನದ ಅಜೆಂಡಾ ಇಟ್ಕೊಂಡಿರೋ ಒಂದು ಪಕ್ಷದ ಜೊತೆಗೆ ಎಷ್ಟರ ಮಟ್ಟಿಗೆ ಮೈತ್ರಿ ಸಾಧ್ಯ ಇರಲಿ. ನೀವು ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ವಿರುದ್ಧ ಒಂದು ರಾಜಕೀಯ ಮೈತ್ರಿಕೂಟವನ್ನು ರಚಿಸಿಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಇಂಡಿಯಾ ಮೈತ್ರಿಕೂಟಕ್ಕೆ ತನ್ನದೇ ಆದ ಒಂದು ರಾಜಕೀಯ ಪ್ರಣಾಳಿಕೆ ಇದೆ. ಆದ್ರೆ ಈ ಡಿ ಎಂ ಕೆ ಪಕ್ಷದ ಮುಖ್ಯಮಂತ್ರಿ ಹೆಣೆದಿರುವ ಬಲೆ ಅದು ವಿಶೇಷವಾಗಿ ಬರುವ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜರುಗಲು ಅಸೆಂಬ್ಲಿ ಚುನಾವಣೆ ಹತ್ತಿರವಾಗ್ತಿರುವಾಗ, ತನ್ನ ಪಕ್ಷದ ಜನಪ್ರಿಯತೆ ಬಗ್ಗೆ ಅವರಿಗೆ ಅನುಮಾನ ಬಂದಿರುವಾಗ ಮತ್ತೊಮ್ಮೆ ದಕ್ಷಿಣ ಭಾರತ ಉತ್ತರ ಭಾರತ ಅನ್ನೋ ಒಂದು ಪ್ರತ್ಯೇಕತಾವಾದಿ ಸಿದ್ಧಾಂತವನ್ನ ಮುಂದಿಟ್ಬಿಟ್ಟೆ ಅವರು ಈ ಸಭೆಯನ್ನ ಏರ್ಪಾಡು ಮಾಡಿರೋ ಹಾಗಿದೆ. ಇವತ್ತು ಮುಖ್ಯಮಂತ್ರಿ MK Stalin ಮತ್ತೆ ಕೆದಕಿರುವ ಈ ತ್ರಿಭಾಷಾ ಸೂತ್ರ ವಿರೋಧಿ ನಿಲುವು, ವಿಶೇಷವಾಗಿ ಹಿಂದಿ ಹೇರಿಕೆ ವಿರುದ್ಧದ ನಿಲುವು, ಇದು ಒಂದು ರಾಷ್ಟ್ರೀಯ ನೀತಿಯಾಗಿ ಅನುಷ್ಠಾನ ಅನುಷ್ಠಾನಗೊಂಡಿದ್ದು ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತೇಳರಲ್ಲಿ. ಆಗ ತಾನೇ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿ ಆಗಿದ್ರು. ಬಹುತೇಕ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಪತ್ಯವೇ ಇತ್ತು. ಆಗ ಮದ್ರಾ ಆವತ್ತಿನ ಮದ್ರಾಸ್ ರಾಜ್ಯದಲ್ಲಿ ಅತ್ಯು ಅತ್ಯುಗ್ರವಾದ ಹಿಂದಿ ವಿರೋಧಿ ಚಳವಳಿ ನಡೀತು. ಅದರ ಗಾಳಿ ಈ ಕಡೆ ಬೆಂಗಳೂರಲ್ಲೂ ಬೀಸಿದ್ರಿಂದ ಮೆಜೆಸ್ಟಿಕ್ ಪ್ರದೇಶದಲ್ಲಿ ಒಂದು ಕೋಲಾಹಲಕಾರಿ ಘಟನೆ ನಡೀತು. ಅವತ್ತು ಏಷ್ಯಾದ ಅತಿದೊಡ್ಡ ಥಿಯೇಟರ್ ಅನ್ಸ್ಕೊಂಡಿದ್ದ ಕಪಾಲಿ ಸಿನಿಮಾ ಥಿಯೇಟರ್ ಉದ್ಘಾಟನೆಗೆ ಭಾರತದ ಉಪ ಪ್ರಧಾನಮಂತ್ರಿ ಮೊರಾರ್ಜಿ ದೇಸಾಯಿ ಅವರು ಬಂದಾಗ ಈ ಹಿಂದಿ ವಿರೋಧಿ ಚಳವಳಿಗಾರರ ಪ್ರತಿಭಟನೆ ಹಿಂಸಾ ರೂಪಕ್ಕೆ ತಾಳಿ ಅಲ್ಲಿ ಕಲ್ಲು ತೂರಾಟ ನಡೀತು. ಲಾಠಿ ಚಾರ್ಜ್, ಗೋಲಿಬಾರ್ ಕೂಡ ನಡೆದಿದ್ದು ನನ್ಗೆ ನೆನಪಿದೆ. ಅವಾಗ ನಾನಿಲ್ಲಿ ಪಿ ಯು ಸಿ ವ್ಯಾಸಂಗ ಮಾಡ್ತಾ ಇದ್ದೆ ಬೆಂಗಳೂರಲ್ಲಿ. ಆ ಪ್ರಮಾಣದ ಹಿಂದಿ ವಿರೋಧಿ ಚಳವಳಿಯನ್ನೇ ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊಂಡ್ಬಿಟ್ಟು ಅಧಿಕಾರಕ್ಕೆ ಬಂದ ಡಿ ಎಂ ಕೆ ಪಕ್ಷ ಇವತ್ತು ಕೂಡ ಕಾಂಗ್ರೆಸ್ಗೆ ಅಲ್ಲಿ ತಲೆ ಎತ್ತಕ್ಕೆ ಬಿಟ್ಟಿಲ್ಲ. ಈ ಪ್ರತ್ಯೇಕತಾವಾದದ ಪರಿಣಾಮವಾಗಿ ಶ್ರೀಲಂಕಾದಲ್ಲಿ ಶ್ರೀಲಂಕನ್ ತಮಿಳರು ಮತ್ತು ಅಲ್ಲಿನ ಸಿಂಹಳೀಯರ ನಡುವೆ ದೊಡ್ಡ ಪ್ರಚಂಡ ಸಮರವೇ ನಡೆದಾಗ ಅವರ ಅವರಿಗೆ ಸಹಾಯ ಹಸ್ತ ಚಾಚಿದ ರಾಜೀವ್ ಗಾಂಧಿ ಅವರೇ ಸ್ವತಃ ಶ್ರೀ ಪೆರಂಬುದೂರಿನಲ್ಲಿ ಆಗಂತುಕ ಆ ತಮಿಳ್ ಟೈಗರ್ಗಳ ಕೈಯಲ್ಲಿ ಹತ್ಯೆ ಆಗಿದ್ದನ್ನ ಡಿ ಕೆ ಶಿವಕುಮಾರ್ ಮತ್ತು ಅವರ ಪಕ್ಷದ ಸಹೋದ್ಯೋಗಿಗಳು ಮರೆಯಬಾರದು. ಈ ಪ್ರತ್ಯೇಕತಾವಾದಿ ಸಿದ್ಧಾಂತ, ಈ ಉಪರಾಷ್ಟ್ರೀಯತೆ, ತಮಿಳು ಉಪರಾಷ್ಟ್ರೀಯತೆ ಏನಿದೆ ಇದು ಎಷ್ಟೊಂದು ಅಪಾಯಕಾರಿ. ನಿಮ್ಮ ವರ್ ಇತ್ತೀಚಿನ ದಿನಮಾನಗಳಲ್ಲಿ ನಿಮ್ಮ ಸರ್ವ ಸರ್ವೋಚ್ಚ ನಾಯಕರುಗಳಾದ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಇಬ್ಬರೂ ಕೂಡ ಪ್ರತ್ಯೇಕತಾವಾದಿಗಳ ದ್ವೇಷಕ್ಕೆ ಬಲಿಯಾದ್ರು ಅನ್ನೋದ್ರ ತಾವು ಮರಿಬಾರದು. ಈ ಸಿದ್ಧಾಂತಕ್ಕೆ ಪೂರಕವಾಗಿರುವ ಯಾವುದೇ ಪಕ್ಷದ ಜೊತೆಗೆ ರಾಜಕೀಯ ಮೈತ್ರಿ ಇದ್ರೂ ಕೂಡ ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಬೇಕು. ಅಂದಹಾಗೆ ಇಡೀ ಸ್ವಾತಂತ್ರ್ಯ ಆಂದೋಲನಕ್ಕೆ ನೇತೃತ್ವ ಕೊಟ್ಟ ಕಾಂಗ್ರೆಸ್ ಪಕ್ಷದ ಬಹುತೇಕ ಪ್ರಸಿದ್ಧ ನಾಯಕರುಗಳು ಯಾರೂ ಕೂಡ ಅವ್ರ ಮಾತೃಭಾಷೆ ಹಿಂದಿ ಆಗಿರಲಿಲ್ಲ. ಮಹಾತ್ಮ ಗಾಂಧಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರು ಯಾರ ಮಾತೃಭಾಷೆ ಕೂಡ ಹಿಂದಿ ಆಗಿರಲಿಲ್ಲ. ಅದೊಂದು ಸಂಪರ್ಕ ಸಂಪರ್ಕ ಭಾಷೆಯಾಗಿ ನಾಡಿನ ಜನಮಾನಸದಲ್ಲಿ ಸಾಗ್ ಬಂದಿದೆ. ಹಿಂದಿ ಚಿತ್ರರಂಗವನ್ನ ಪೋಷಿಸಿರೋ ಮುಂಬೈ ಮುಂಬೈ ಮಹಾನಗರಿ ಇರೋದು ಕೂಡ ಮಹಾರಾಷ್ಟ್ರ ರಾಜ್ಯದಲ್ಲಿ, ಅದು ಮರಾಠಿ ರಾಜ್ಯ. ಆದ್ರೂ ಕೂಡ ಅಲ್ಲಿ ಆ ಹಿಂದಿ ಚಿತ್ರರಂಗವನ್ನು ಪೋಷಿಸಿದ ಕಲಾವಿದರು, ಸಂಗೀತ ನಿರ್ದೇಶಕರು ನಿರ್ದೇಶಕರು ಕತೆಗಾರರು ಅವರೆಲ್ಲರೂ ಕೂಡ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಮುಂಬೈಯನ್ನ ಮುಂಬೈಯಲ್ಲಿ ತಮ್ಮ ಬದುಕು ಕಟ್ಕೊಂಡಿರೋರು. ಸ್ವತಃ ತಮಿಳುನಾಡೇ ಒಂದು ಕಾಲಕ್ಕೆ ಅವರ ಎ ವಿ ಎಂ ಸ್ಟುಡಿಯೋ ಮತ್ತು ಜೆಮಿನಿ ಸ್ಟುಡಿಯೋಗಳಲ್ಲಿ ಹಿಂದಿ ಸಿನಿಮಾ ನಿರ್ಮಾಣದ ಮೂಲಕ ದೊಡ್ಡ ವ್ಯಾಪಾರವನ್ನೇ ಮಾಡ್ಕೊಂಡಿದ್ರು ತಮಿಳುನಾಡಿನ ಜನ. ಹೀಗಿರುವಾಗ ಅಲ್ಲಿನ ಜನಸಾಮಾನ್ಯರು ಪ್ರಪಂಚದ ಅನೇಕ ರಾಷ್ಟ್ರಗಳಲ್ಲಿ ಅಲ್ಲಿನ ಭಾಷೆ ಸಂಸ್ಕೃತಿಗಳನ್ನ ಜೀರ್ಣಿಸಿಕೊಂಡು ತಮ್ಮ ಯಶೋಗಾಥೆಯನ್ನು ಬರೆದಿರುವಾಗ ಮತ್ತೊಮ್ಮೆ MK Stalin ಥರದ ಈ ಸಂಕುಚಿತ ದೃಷ್ಟಿಕೋನದ ರಾಜಕಾರಣಿಗಳು, ನಾಯಕರುಗಳು ಮತ್ತೆ ಭಾಷೆ ಮತ್ತು ಜಾತಿಯನ್ನು ಬಳಸ್ಕೊಂಡ್ಬಿಟ್ಟು ಒಂದು ರಾಷ್ಟ್ರೀಯ ಪಕ್ಷಗಳ ಅಸ್ತಿತ್ವವನ್ನೇ ನಿರ್ನಾಮ ಮಾಡ್ ಮಾಡ್ತಾರೆ ಅನ್ನೋದು ಗೊತ್ತಿದ್ದು ಗೊತ್ತಿದ್ದು ಡಿ ಕೆ ಶಿವಕುಮಾರ್ ಮತ್ತೊಮ್ಮೆ ಆಲೋಚನೆ ಮಾಡ್ಬೇಕಾಗಿದೆ. ಸಿದ್ದರಾಮಯ್ಯನವ್ರಿಗೆ ಆಹ್ವಾನ, ಈ ಸಭೆಗೆ ಆವ ಆಮಂತ್ರಿಸ್ಲಿಕ್ಕೆ ಇಬ್ರು ಕ್ಯಾಬಿನೆಟ್ ಸಚಿವರುಗಳೇ ಬಂದಿದ್ರು.
MK Stalin ಅವರ ಪತ್ರವನ್ನ ಕೊಟ್ಟಾಗ ಸಿದ್ದರಾಮಯ್ಯನವರು ತಮ್ಮ ಆರೋಗ್ಯ ದೃಷ್ಟಿಯಿಂದ ಬರ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಉಪಮುಖ್ಯಮಂತ್ರಿ ಅವ್ರನ್ನ ವಿನಂತಿಸ್ಕೊಳ್ತಾರೆ, ಅವ್ರು ನಮ್ಮ ಪರವಾಗಿ ನಿಮ್ಮ ಸಭೆಯಲ್ಲಿ ಪಾಲ್ಗೊಳ್ತಾರೆ ಅಂತ. ಇದುವರೆಗೂ ಕೂಡ ಕಾಂಗ್ರೆಸ್ ಹೈಕಮಾಂಡು ಈ ರಾಷ್ಟ್ರೀಯ ಶಿಕ್ಷಣ ನೀತಿ, ತ್ರಿಭಾಷಾ ಸೂತ್ರ ಮತ್ತು ಈ ಕ್ಷೇತ್ರಗಳ ಪುನರ್ವಿಂಗಡಣೆ ಬಗ್ಗೆ ತನ್ನ ಸ್ಪಷ್ಟ ನಿಲುವನ್ನ ಹೇಳಿಲ್ಲ. ಆದ್ರಿಂದ ಡಿ ಕೆ ಶಿವಕುಮಾರ್ ಮತ್ತೊಮ್ಮೆ ಆಲೋಚನೆ ಮಾಡಬೇಕು. ಸೌಜನ್ಯಕ್ಕಾಗಿ ತಾವು ಆಮಂತ್ರಣವನ್ನು ಒಪ್ಕೊಂಡಿದ್ರು ಕೂಡ ಆ ಸಭೆಯಲ್ಲಿ ತಮ್ಮ ಪಕ್ಷದ ಪ್ರತಿಭಟನೆಯನ್ನ ದಾ ಪ್ರತಿರೋಧವನ್ನ ದಾಖಲಿಸಬೇಕು. ಇಲ್ಲದ್ರೆ ಸ್ವತಂತ್ರ ಭಾರತದ ಚರಿತ್ರೆಯನ್ನು ಕಟ್ಟಿಕೊಂಡ ಅನೇಕ ಹಿರಿಯ ನಾಯಕರಿಗೆ ಅವರ ನೆನಪಿಗೆ ನಾವು ಅಪಚಾರ ಮಾಡಿದ ಹಾಗಾಗುತ್ತೆ. ಆ ರಾಷ್ಟ್ರೀಯತೆಯ ಸಂವೇದನೆಗಳನ್ನೇ ಕಿತ್ತಾಕಿರೋ ಈ ದ್ರಾಮಕ ಪಕ್ಷಗಳ ರಾಜಕಾರಣಕ್ಕೆ ಕಡಿವಾಣ ಹಾಕಲೇಬೇಕಾಗಿದೆ. ಅಲ್ಲೂ ಕೂಡ ಯಾವ ರೀತಿ ಪ್ರಜಾಪ್ರಭುತ್ವ ಇದೆ? ಕರುಣಾನಿಧಿ ಕುಟುಂಬ ತಮಿಳುನಾಡನ್ನ ತನ್ನ ಸ್ವಂತ ಕುಟುಂಬದ ಸಾಮ್ರಾಜ್ಯವನ್ನಾಗಿ ಮಾಡ್ಬಿಟ್ಟಿದೆ. ಯು ಪಿ ಎ ಸರ್ಕಾರಕ್ಕೆ ಮುಜುಗರ ತಂದುಕೊಟ್ಟಿದ್ದು ಕೂಡ ಈ ತಮಿಳುನಾಡಿನ ರಾಜಕಾರಣಿಗಳು ಮಾಡಿಕೊಂಡ ಎಡವಟ್ಟುಗಳಿಂದಾಗಿ, ಆ ಟೂ ಜಿ ಸ್ಪೆಕ್ಟ್ರಮ್ ಹಗರಣಕ್ಕೆ ಕಾರಣವಾಗಿ ಇನ್ನೂರು ದಿನ ಜೈಲುವಾಸ ಅನುಭವಿಸಿದವರೆಲ್ಲ ಈ ಸ್ಟಾಲಿನ್ ಪರಿವಾರದ ಸದಸ್ಯರುಗಳೇ ಅನ್ನೋದನ್ನು ಬರೀಬಾರ್ದು. ಹೀಗಾಗಿ ಈ ಸ್ಟಾಲಿನ್ ಬೀಸಿರೋ ಈ ಬಲೆ ಏನಿದೆ, ತ್ರಿಭಾಷಾ ಸೂತ್ರ, ರಾಷ್ಟ್ರೀಯ ಶಿಕ್ಷಣ ನೀತಿ ಮತ್ತು ಕ್ಷೇತ್ರಗಳ ಪುನರ್ವಿಂಗಡಣೆ ನೆಪದಲ್ಲಿ ಮತ್ತೆ ಪ್ರತ್ಯೇಕ ದಕ್ಷಿಣ ಭಾರತ ಉತ್ತರ ಭಾರತ ಅನ್ನೋ ಪ್ರತ್ಯೇಕತಾವಾದದ ಒಂದು ಒಂದು ತಂತ್ರಗಾರಿಕೆಯನ್ನೇನು ಹೂಡಿದ್ದಾರೆ, ಆ ಬಲೆ ಏನಿದೆ ಆ ಬಲೆಗೆ ಬೀಳ್ಕೂಡುದು ಅಂತ ಅವ್ರಿಗೆ ಎಚ್ಚರಿಕೆ ಕೊಡುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.